ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ನನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ್ಕ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸದಾನಂದ ಭಸ್ಮೆ ಮಹಾರಾಜರ, ಸದಾನಂದ ಭಸ್ಮೆ ಮಹಾರಾಜರ ಪಾದ ಪದ್ಮಕ್ಕೂ ಮತ್ತು ಭಸ್ಮೆ ಅಮರ ಪಾದ ಪದ್ಮಕ್ಕೂ ಮತ್ತು ಇಲ್ಲಿ ವೇದಿಕೆ ಮೇಲೆ ಪರಮ ಪೂಜ್ಯರ ಪಾದ ಪದ್ಮಕ್ಕೂ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಶರಣ ಬಂಧುಗಳ ಪಾದ ಪದ್ಮಕ್ಕೂ, ಅವರಿವರೆನ್ನದ ಎಲ್ಲರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತ ನಮ್ಮ ಬದುಕ ಹೆಂಗೈತಿ, ನಮ್ಮ ಜೀವನ ಹೆಂಗೈತಿಪ್ಪ ಅಂತಂತಂದ್ರೆ, ಮಹಾರಾಜರು ಹೇಳ್ಯಾರ, ಭಾಳ ಚಂದ ಅಂದ್ರೆ ಚಂದ ಹೇಳ್ಯಾರ. ನಮ್ಮ ಕೈಯಾಗ ಎಲ್ಲ ಐತಪ್ಪ ಅಂತಂತಂದ್ರೆ, ಯಾವುದೇ ನಮ್ಮ ಬದುಕಿನೊಳಗೆ ಬರ್ತಕ್ಕಂಥ ಕಷ್ಟ ಇರಲಿ, ತಾಪತ್ರಗಳಿರಲಿ, ಸಂಕಟಗಳಿರಲಿ, ಅವುಗಳಿಂದ ನಾವು ರಕ್ಷಣೆ ಮಾಡ್ಕೊಳ್ಬಹುದಾಗಿತ್ತ ನಮ್ಮ ಕೈಯಾಗಿತ್ತಂದ್ರೆ. ನಮ್ಮ ಕೈಯಾಗಿತ್ತಂದ್ರೆ ನಾವು ಏನು ಬೇಕಾದ ನಮ್ಮ ಜೀವನವನ್ನು ರೂಪಿಸ್ಕೊಳ್ಬಹುದಾಗಿತ್ತು. ನಮ್ಮ ಜೀವನದಾಗ ಬಡತನ ಬರಲಾರ್ದಂಗೆ ಮಾಡ್ಕೋಬಹುದಾಗಿತ್ತು. ಯಾವತ್ತೂ ಶ್ರೀಮಂತಿಕೆ ಸುಪ್ಪತ್ತಿಗೆಯಲ್ಲಿ ಇರುವಂಗೆ ನಾವು ಮಾಡ್ಕೋಬಹುದಾಗಿತ್ತ. ಆದ್ರೆ ಅದು ಸಾಧ್ಯ ಇಲ್ಲ. ಅದು ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ ಅಂತಂತಂದ್ರೆ, ಜ್ಞಾನಿಗಳು ಹೇಳ್ಯಾರ, ಇಡೀ ಬ್ರಹ್ಮಾಂಡವನ್ನ, 84 ಲಕ್ಷ ಜೀವರಾಶಿಗಳನ್ನ, ಅದರ ಹಿಂದೆ ಒಂದು ಶಕ್ತಿ, ಆ ಅಗೋಚರವಾದ ಕಾಣದ ಶಕ್ತಿ, ಪರಮಾತ್ಮನ ಶಕ್ತಿ, ಸದ್ಗುರುವಿನ ಶಕ್ತಿ ನಮ್ಮನ್ನು ನಡೆಸ್ತಾಗತ್ತ, ಅಧಿಕಾರ ನಡೆಸಾಗತೈತಿ ಆ ಕಾಣದ ಶಕ್ತಿ. ಇವತ್ತು ಎಷ್ಟೆಷ್ಟು ಜ್ಞಾನಿಗಳದಾರ, ಎಷ್ಟೆಷ್ಟು ಪಂಡಿತರು ಈ ಭೂಮಂಡಲದ ಮೇಲೆ ಆಗಿ ಹೋಗ್ಯಾರ. ಕೆಲವೇ ಕೆಲವು ಜನರಿಗೆ ಮಾತ್ರ ಮುಂದಿನ ಸ್ಥಿತಿಗತಿಗಳ ಬಗ್ಗೆ ಗೊತ್ತೇ ವಿನಃ ಎಲ್ಲರಿಗೂ ಮುಂದೆ ಹಿಂಗೆ ಸ್ಥಿತಿ ಆಗ್ತದ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನೋಡ್ರಿ, ನೀವು ಬದುಕಿನೊಳಗ, ನಮ್ಮ ಜೀವನದೊಳಗ ಯಾವಾಗ ಕಷ್ಟ ಬರ್ತೈತಿ, ಯಾವಾಗ ಸಂಕಟಗಳು ಬರ್ತಾವು, ತ್ರಾಸುಗಳು ಯಾವಾಗ ಬಂದು ಅಪ್ಪಳಿಸ್ತಾವ ಅನ್ನೋದು ನಮಗೆ ಗೊತ್ತಿಲ್ಲ. ಅದೇ ನಮ್ಮ ಜೀವನದಾಗ ಯಾವಾಗ ಆನಂದ ಆಗ್ತದ, ಸುಖ ಸಂತೋಷ ಸಿಗ್ತದ ಅನ್ನೋದು, ಯಾವಾಗ ನಮಗೆ ಸಂಭ್ರಮ ಆಚರಣೆ ಮಾಡ್ತೀವಿ ಅನ್ನುವಂಥದ್ದು ನಮಗೆ ಗೊತ್ತಿಲ್ಲ. ಅದಕ್ಕಾಗಿ ಜ್ಞಾನಿಗಳು ಮಹಾರಾಜರು ಏನು ಹೇಳ್ಯಾರಪ್ಪ ಅಂತಂದ್ರೆ, ಯಾವತ್ತೂ ಏನು ಮಾಡಬೇಕಪ್ಪ ಅಂತಂದ್ರೆ, ಅನುದಿನ ಅನುಗಾಲ ಅನುಕ್ಷಣ ಪರಮಾತ್ಮನ ಜ್ಞಾನ ಮಾಡಬೇಕು, ನಾಮವನ್ನು ಜಪಿಸಬೇಕು, ಪರಮಾತ್ಮನ ಜಪವನ್ನು ಮಾಡಬೇಕು. ಇದರಿಂದ ನಿಮ್ಗೆ ಏನು ಸಿಗ್ತೈತಪ್ಪ ಅಂತಂದ್ರೆ, ಪರಮಾತ್ಮನ ಗೆಳೆತನ ಸಿಗ್ತೈತಂತ್ರಿ, ಪರಮಾತ್ಮನ ಸಹವಾಸ ಸಿಗ್ತೈತಿ, ಪರಮಾತ್ಮನ ಪ್ರೇಮ ಸಿಗ್ತೈತಿ. ನಿಮ್ಮ ಬದುಕಿಗೆ ಉದ್ಧಾರ ಆಗುವಂಥ ಎಲ್ಲ ಮೋಕ್ಷ ಸಂಪಾದನೆಗೆ ನಿಮಗೆ ಶಕ್ತಿ ಕೊಡ್ತದ ಅನ್ನುವಂಥದ್ದನ್ನ ಮಹಾರಾಜರು ಹೇಳ್ಯಾರ.
ಇವತ್ತು ನಾವು ಪ್ರಾರ್ಥನಾ ಮಾಡ್ತೀವ್ರಿ. ಪ್ರಾರ್ಥನಾ ಹೆಂಗಿರ್ಬೇಕು ಅನ್ನುವಂಥದ್ದನ್ನು ಕೂಡ ಮಹಾರಾಜರು ಹೇಳ್ಯಾರ. ಹೆಂಗೆ ಪ್ರಾರ್ಥನಾ ಇರ್ಬೇಕಪ್ಪ, ಅದು ಭಗವಂತನ ಪ್ರಾರ್ಥನೆ ಯಾವಾಗ ಅನಿಸ್ಕೋತೈತಪ್ಪ ಅಂತಂದ್ರ, ಯಾವುದ ಅಪೇಕ್ಷೆಯನ್ನು ಪಡದ, ಯಾವುದೇ ಬೇಡಿಕೆಯನ್ನು ಇಡದ, ಯಾವುದೇ ಆಶಯಗಳನ್ನ ಸ್ವಾರ್ಥದಿಂದ ಏನೈತಿ ಅಪೇಕ್ಷೆ ಪಡಲಾರ್ದ ನೀವು ನಿಜವಾಗಲೂ ಪ್ರಾರ್ಥನಾ ಮಾಡಿದ್ರೆ ಅದು ಭಗವಂತನ ಪ್ರಾರ್ಥನೆ ಅಂತನ್ನುವಂಥದ್ದನ್ನು ಹೇಳ್ಯಾರ. ಇವತ್ತು ನೋಡ್ರಿ, ಬಸವೇ ಮಹಾರಾಜರು ಎಂಥ ಪ್ರಾರ್ಥನೆ ಮಾಡಿ ಹೋಗ್ಯಾರ. ಇವತ್ತು ಅನುಭವದ ಅಮೃತವನ್ನು ನಮಗೆ ಉಣ್ಸಾಕತ್ಯಾರು, ನಮ್ಮ ಪುಣ್ಯ ಸಂಪಾದನೆಯ ಪ್ರಸಾದವನ್ನು ಇವತ್ತು ಉಣ್ಸಾಕತ್ಯಾರಪ್ಪ ಅಂತಂದ್ರೆ ಅವ್ರು ಎಂಥ ಪರೋಪಕಾರ ಜೀವನವನ್ನು ಅನುಭವಿಸಿರ್ಬೇಕು. ಅವರು ತಮಗಾಗಿ ಬದುಕಲಿಲ್ಲ, ಅವ್ರು ಯಾರಿಗಾಗಿ ಬದುಕಿದ್ರು? ಜನರಿಗೆ ಪುಣ್ಯ ಸಂಪಾದನೆ ಆಗಲಿ, ಮೋಕ್ಷ ಸಂಪಾದನೆ ಆಗಲಿ ಅಂತಂದ ಅವರು ಬದುಕಿದರು. ನಿಸ್ವಾರ್ಥ ಪ್ರೇಮ ಏನು ಅನ್ನುವಂಥದ್ದನ್ನ ಏನಪ್ಪ ಅಂತಂದ್ರೆ ಅವರ ನಡೆ ನುಡಿ ಜೀವನ ಚರಿತ್ರೆ ಒಳಗ ಅವರು ನಡೆಸ್ಕೊಂಡು ಬಂದ್ರು. ಪರಮಾತ್ಮನ ಭಕ್ತಿ ಯಾವಾಗ ಸಾಕ್ಷಾತ್ಕಾರ ಆಗ್ತದೆ, ಪರಮಾತ್ಮ ನಮ್ಗೆ ಯಾವಾಗ ಸಾಕ್ಷಾತ್ಕಾರ ಆಗ್ತಾನಪ್ಪ ಅಂತಂದ್ರೆ ಕೋರಿಕೆಗಳಿಲ್ಲದೆ ಮಾಡುವಂಥ ಭಕ್ತಿಗೆ ಪ್ರೇಮಕ್ಕೆ ಏನಪ್ಪಾ ಅಂತಂದ್ರೆ ಪರಮಾತ್ಮ ಒಲಿತಾನು ಅನ್ನುವಂಥದ್ದನ್ನ ಹೇಳ್ಯಾರ. ಆ ರೀತಿಯಾಗಿ ನಾವು ನಡ್ಕೋಬೇಕು. ಇವತ್ತು ಶಿವಾನಂದ ಕುಟೀರದೊಳಗೆ ನಡೆದತ್ತಿ ಎಂಥ ಆಧ್ಯಾತ್ಮಿಕ ಸಾಧನೆ ಅಂತಂತಂದ್ರೆ ನನಗೊಂದು ನೆನಪಾಗ್ತಾರೆ, ರಾಮಕೃಷ್ಣ ಪರಮಹಂಸರು ಒಂದು ಭಾಳ ಒಂದು ದೃಷ್ಟಾಂತವನ್ನು ಹೇಳ್ಯಾರ, ಭಾಳ ಒಳ್ಳೆಯ ದೃಷ್ಟಾಂತ ಹೇಳ್ಯಾರ. ಏನಪ್ಪಾ ಅಂತಂದ್ರೆ ಒಬ್ಬ ಕಟ್ಟಿಗೆ ಕಣ್ಯಾವ, ಕಟ್ಟಿಗೆ ಕಡದನ್ನ ಅವನ ಜೀವನ ನಡೆಸುವಂಥದ್ದು ಇತ್ತು. ಅದಕ್ಕೆ ಅವ ಅರಣ್ಯಕ್ಕೆ ಹೋಗ್ತಿದ್ದ, ತನಗೆ ಬೇಕಾದ ಕಟ್ಟಿಗೆ ಕಡ್ಕೊಂಬಂದ ತನ್ನ ಉಪಜೀವನವನ್ನು ನಡೆಸ್ತಿದ್ದ. ಒಂದು ದಿವಸ ಏನಾಯ್ತಂದ್ರೆ ರೀ, ಕಟ್ಟಿಗೆ ಕಡಿಬೇಕಂತಂದು ಅರಣ್ಯಕ್ಕೆ ಹೊಂಟಿದ್ದ. ಅಲ್ಲೊಬ್ರು ಸದ್ಗುರು ಇಂಥ ಮಹಾರಾಜರಂಥವ್ರು ಒಬ್ರು ಬಂದ್ರು, ತಪಸ್ವಿಗಳು ಬಂದ್ರು. ಬಂದ ಕೂಡಲೇ ಅವು ಕಟ್ಟಿಗೆ ಕಡಿಯಾವ ಏನು ಮಾಡಿದಪ್ಪ ಅಂತಂದ್ರ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕಿದ. ಅವ್ರು ಏನೂ ಅನ್ಲಿಲ್ಲ, ಅವ್ರು ಏನೂ ಅನ್ಲಿಲ್ಲ, ಮುಂದೆ ನಡಿ ಅಂದ್ಬಿಟ್ರು. ಅವ ಆಶ್ಚರ್ಯಚಕಿತ ಆದ, ಕಾಲ್ ನಮಸ್ಕಾರ ಮಾಡಿದ, ಮುಂದೆ ನಡಿ ಅಂದ ಕೂಡಲೇ ಏನಪ್ಪ ಇದತ್ತಂದ್ರ ಹಿಂದಾಗಡೆ ಅವರು ಮಹಾರಾಜರು ನಿಂದಿರ್ಲಿಲ್ಲ ರೀ, ಸುಮ್ಮ ಹೋಗಿಬಿಟ್ರು. ಮುಂದೆ ನಡಿ ಅಂದ್ರು ಗುರುಗಳ, ಏನಪ್ಪ ಇದು ಅಂತಂದು ಹೇಳಿ ಗಪ್ಪ ಹಂಗಾದ್ರೆ ಮುಂದೆ ಹೋಗುನು ಅಂತಂದು ಹೇಳಿ 7-8 10 ಕಿಲೋಮೀಟ್ರ್ ಹೋದ. ಹೋದ ಕೂಡಲೇ ಅವಂಗ ಬೇಕಾಗಿರ್ತಕ್ಕಂಥ ಏನು ಸೌದೆ ಇದ್ರಲ್ಲ, ಕಟ್ಟಿಗೆ ಮಾರವ್ರವ, ಅಲ್ಲಿಕ್ಕಿಂತ ಹೆಚ್ಚು ಚಲೋ ಚಲೋ ಕಟ್ಟಿಗೆ ಸಿಗಾಕತ್ತು. ತಗೊಂಡ್ ಬಂದ, ಪ್ಯಾಟ್ಯಾಗ ಮಾರಿದ, ಒಂದು ನಾಲ್ಕು ದುಡ್ಡು ಮಾಡ್ಕೊಂಡ ಉಪಜೀವನ ನಡ್ಸಾಕತ್ತ. ಮತ್ತ ಅವನು ಮತ್ತೆ ಖಾಲಿ ಆತ್ ನೋಡ್ರಿ. ಅವನು ಭಕ್ತ ಹೆಂಗಿದ್ದಪ್ಪ ಅಂತಂದ್ರೆ ಒಳ್ಳೆವಿದ್ದ, ಕಟ್ಟಿಗೆ ಕಡಿಯಾವಿದ್ರು ಕೂಡ ಅವನಲ್ಲಿ ಏನಪ್ಪಾ ಅಂದ್ರೆ ಸತ್ಸಂಗದ ಬದುಕು ಅವನಲ್ಲಿ ಇತ್ತು, ಸದ್ಗುರುವಿನ ಆಶೀರ್ವಾದ ಅವನಲ್ಲಿ ಇತ್ತು. ಅದಕ್ಕೆ ಅವ ಯಾವುದೇ ರೀತಿಯಾದ ಬಹಳ ಅತಿರೇಕದ ಆಶೆಯನ್ನು ಪಡಲಿಲ್ಲ ಅವ. ಅವೇನು ಮಾಡಿದ, ಮತ್ತೆ ಮುಂದೆ ಏನೈತಪ್ಪ ಅಂತಂದ್ರೆ ದುಡ್ಡು ಖಾಲಿ ಆದ ಕೂಡಲೇ ಹೋಗೋಣಪ್ಪ ಗುರುಗಳ ಮತ್ತೆ ಮುಂದೆ ನಡಿ ಅಂತ ಹೇಳ್ಯಾರು ಅಂತಂದು ಹೇಳಿ ಮತ್ತೆ ಅವ ಏನು ಮಾಡಿದಪ್ಪ ಅಂತಂದ್ರೆ ಕಟ್ಟಿಗೆ ಕಡೆ ಅವ ಬಂದು ಮತ್ತೆ ಮುಂದೆ ಹೋದ. ಏನು ಕಟ್ಟಿಗೆ ಕಡ್ಕೊಂಡ್ ಬರಾಕತ್ತಿದ್ರಲ್ಲ ಸೌದೆ, ಅದಕ್ಕಿಂತ ಮತ್ತೊಂದು 5-6 ಕಿಲೋಮೀಟರ್ ಮುಂದೆ ಹೋದ.
ಮತ್ ಮುಂದಡಿ ಅಂದಾರಲ್ಲ ಸದ್ಗುರುಗಳು, ನನ್ನ ಮುಂದಡಿ ಅಂದಾರು ಅಂತಂದು ಹೇಳಿ ಅದ ತಲ್ಯಾಗ ನೋಡ್ರಿ. ಸದ್ಗುರುವಿನ ವಾಣಿ ಅದು ಹೆಂಗ ಪರಿಣಾಮ ಬೀರ್ತೈತೆ ಅನ್ನಕ ಇದು ದೃಷ್ಟಾಂತ. ಹಿಂದಾಗಡೆ ಮುಂದೆ ನಡೆದ. ಅಲ್ಲಿ ಹೋದ ಕೂಡಲೇ ತಾಮ್ರದ ಗಡ್ಡ ಕಾಣಿಸ್ತಾರೆ. ಎಲ್ಲಿ ನೋಡಿದ್ರು ತಾಮ್ರ, ಎಲ್ಲಿ ನೋಡಿದ್ರು ತಾಮ್ರ. ಆ ತಾಮ್ರ ತಗೊಂಡು ಬಂದ, ಪ್ಯಾಟ್ಯಾಗ ಮಾರಿದ. ಅಲ್ಲಿಯೂ ಕೂಡ ಏನಪ್ಪಾ ಅಂತಂದ್ರೆ ಸಂಪತ್ತು ಮಾಡ್ಕೊಂಡ. ಒಂದು 2-3 ತಿಂಗಳು ಹೋಯ್ತು, 4-5 ತಿಂಗಳು ಹೋಯ್ತು. ಮತ್ತು ಅವು ಬದುಕಿಗೆ ಹಣದ ಅವಶ್ಯಕತೆ ಬಿತ್ತು. ಮತ್ತು ಸದ್ಗುರುಗಳು ನೆನಪಾದ್ರು, ನಡಿ ಮುಂದೆ ತಂದಾರಲ್ಲ. ಮತ್ತೆ ಹಿಂಗ ಮುಂದೆ ಹೋದ. ತಾಮ್ರದ ಘಾಟದಿಂದ ಮತ್ತೆ 5-6 ಕಿಲೋಮೀಟರ್ ಮುಂದೆ ಮುಂದೆ ಹೋದ. ಮುಂದೆ ಹೋದಾಗ ಏನೈತಪ್ಪ ಅಂತಂದ್ರೆ ಅವಾಗ ಬೆಳ್ಳಿ ಸಿಕ್ತು. ಬೆಳ್ಳಿ ತೊಗೊಂಡು ಬಂದ. ಮತ್ತೆ ಹಿಂಗ ಒಂದು ಅವನಲ್ಲಿ ಬದಲಾವಣೆ ಹಾಕೋತ ಹಾಕೋತ ಏನ್ರಿ ಬಂಗಾರ ಸಿಕ್ತು. ಮತ್ತೆ ಹಿಂಗ ಮುಂದೆ ಹಾಕೋತ ಹಾಕೋತ ಹೋದ, ಮುಂದೆ ಹೋದ ಹೋದ ಹೋದ. ಅವಾಗ ಏನು ಸಿಕ್ತಪ್ಪ ಅಂತಂತಂದ್ರೆ ವಜ್ರದ ಗಣಿನ ಸಿಕ್ತು. ವಜ್ರದ ಗಣಿನ ಸಿಕ್ತು. ವಜ್ರ ವಜ್ರಗಳನ್ನು ತೊಗೊಂಡ್ ಬಂದು ಪ್ಯಾಟ್ಯಾಗ ಮಾರಿ ಕೋಟ್ಯಾಧಿಪತಿ ಆದ. ಬಹಳ ಒಂದು ಸಂತೋಷದ ಜೀವನವನ್ನು, ಸತ್ಸಂಗದ ಜೀವನವನ್ನು ನಡೆಸಿದ. ಇದ್ರ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಈ ಶಿವಾನಂದ ಕುಟೀರದಲ್ಲಿ ನಡೆದಿರ್ತಕ್ಕಂಥ ಈ ಸತ್ಸಂಗದ ಶಕ್ತಿ ಹೆಂಗೈತಪ್ಪ ಅಂತಂದ್ರೆ, ನೀವು ಹೆಂಗ್ಯಾಂಗ ಹೆಂಗ್ಯಾಂಗ ಸದ್ಗುರುವಿನ ಸ್ಮರಣ ಮಾಡ್ತೀರಿ, ಯಾವ್ಯಾವ ರೀತಿ ನೀವು ನಾಮಸ್ಮರಣೆ, ಪರಮಾತ್ಮನ ನಾಮಸ್ಮರಣೆ ಮಾಡ್ತೀರಿ, ನಿಮಗೆ ಹಂಗಂಗೆ ಹಂಗಂಗೆ ಏನಿರ್ತದೆ ಪರಮಾತ್ಮ ಕೊಟ್ಟ ಕೊಡ್ತಿರ್ತಾನೆ. ಪರಮಾತ್ಮನಿಗೆ ಗೊತ್ತ್ರಿ, ಪರಮಾತ್ಮನಿಗೆ ಯಾವ್ಯಾವಾಗ ಯಾವಾಗ ಏನು ರೂಪದಾಗ ಯಾವ ರೀತಿ ನಿಮಗೆ ಕೊಡ್ಬೇಕು ಅನ್ನೋದು ಕೊಟ್ಟ ಕೊಡ್ತಾನೆ. ಇದು ಸತ್ಯವಾದ ಮಾತು. ನೀವು ಎಷ್ಟೇ ಬೇಡಿಕೆ ಇಡ್ರಿ, ನೀವು ಪರಮಾತ್ಮ ಕೊಡೋದಿಲ್ಲ. ಅದು ಅವನು ಪರಮಾತ್ಮನಿಗೆ ಇಚ್ಛೆ ಇರ್ಬೇಕು, ಹಿಂಗೆ ಹಿಂಗಿತ್ತವ್ರಿಗೆ ಕೊಡಲೇಬೇಕು ಅಂತ. ನೀವು ಬೇಡ ಅಂದ್ರೂ ಕೊಟ್ಟ ಕೊಡ್ತಾನೆ. ಅದಕ್ಕಾಗಿ ಮಹಾರಾಜರು ಏನು ಹೇಳ್ಯಾರಪ್ಪ ಅಂತಂದ್ರೆ, ಅಂತಹ ಆ ಪರಬ್ರಹ್ಮ ಸ್ವರೂಪ, ಸಚ್ಚಿದಾನಂದ ಸ್ವರೂಪ ಆ ಶಿವನನ್ನ, ಆ ಪರಮಾತ್ಮನನ್ನ, ಸದ್ಗುರುವನ್ನ ನಾವು ನೆನೆಸಿದೀವಪ್ಪ ಅಂತಂದ್ರೆ, ನಾವು ಸತ್ಸಂಗದೊಳಗೆ ಏನಪ್ಪ ಅಂತಂದ್ರೆ ಒಂದು ಪುಣ್ಯದ ಫಲ ಪಡೆದಂಥ ಒಂದು ಸಾಕ್ಷಾತ್ಕಾರ, ಪರಮಾತ್ಮನ ಅನುಭವ, ಆನಂದದ ಅನುಭವ ಆಗ್ತದ ಅಂತನ್ನುವಂಥ ಮಾತನ್ನು ಹೇಳಿ, ನಾ ಮತ್ತೊಮ್ಮೆ ಬಸ್ಮೆ ಮಹಾರಾಜರದ ಹೇಳ್ಬೇಕಂತಂದ್ರೆ, ಇಂಥ ಒಂದು ಒಂದು ಈ ಒಂದು ಕಲಿಯುಗದೊಳಗೆ ಇವರು ಮಾನವರಾಗಿ ಬಂದಿರ್ಬೋದು, ಆದ್ರೆ ಅವರು ಯಾವ ರೂಪದಾಗ ಬಂದಾರಪ್ಪ ಅಂತಂದ್ರೆ ಅವ್ರು ಮತ್ಯಾರು ಅಲ್ಲ, ಪರಮಾತ್ಮನ ಸ್ವರೂಪರ ತನ್ನುವಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ. ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ.